ನಮ್ಮ ದೊಡ್ಡ ತುಮಕೂರು ಕೆರೆಗೆ ಎರಡು ಕೋಡಿ ಇದೆ. ಅದರಲ್ಲಿ ಗೋರಳೆ ಶುರು ಹೋಗ್ತಾಯಿತ್ತು. ಇಂದು ದೊಡ್ಡ ತುಮಕೂರು ಕೆರೆ ಕಡೆ ಇರುವಂಥ ಕೋಡಿ ಕೂಡ ಬಿದ್ದಿದೆ. ಮಳೆ ಇದ್ದರೆ ನೀರೆಲ್ಲ ಹೆಚ್ಚಾಗಿ ಕಪ್ಪು ನೀರು ಹೋಗ್ತಿದೆ. ಆದರೆ ಕೆರೆ ನೀರೆಲ್ಲ ಕಪ್ಪು ನೀರು ಈ ಥರ ಹೋಗ್ತಿದೆ, ಕಪ್ಪು ಥರ ಕಾಣಿಸ್ತೈತೆ. ನಾ ಇದೇ ಊರಾ?
ಹಾಂ, ಇದೇ ಊರೇ.
ಏನಣ್ಣ, ಎಲ್ಲ ಊರಾಗೂ ಕೆರೆ, ಯಾವ ಊರಾಗೂ ನೀರು ಕೆರೆಗಳೇ ತುಂಬಿಲ್ಲ, ನಿಮ್ಮೂರ ಕೆರೆಗೆ ಕೋಡಿ ಹೋತೈತೆ?
ಅದೆಲ್ಲ ಗಲೀಜ್ ನೀರು ಬಿಟ್ಟಿದ್ದಾರೆ.
ಗಲೀಜು ನೀರಾ?
ಗಲೀಜ್ ನೀರು.
ಗಲೀಜು ನೀರು ಏನು ಗಲೀಜು?
ಅದೇ ಬಾತ್ರೂಮ್ದು ಇದೆಲ್ಲ ಬಂದದೆ. ಅದೇನ್ ಮಾಡಿದೆ, ಎಲ್ಲ ತುಂಬ್ಕೊಂಡು ಹೋಗ್ತದೆ. ಯಾವ ಕೆರೆನೂ ಹೋಗಿಲ್ಲ. ನಮ್ಮ ದಬ್ಲಾಪುರದಲ್ಲ ಯಾವ ಕೆರೆ, ಯಾವ್ದೋ ಚಿಕ್ಕ ಕೆರೆ ಹೋಗಿರ್ಬೋದು.
ಹೌದು.
ಈ ದಬ್ಲಾಪುರ ಕೆರೆ ಯಾವನ ಹೋಗ್ಯಾವ?
ಎಲ್ಲೋ
ಯಾವ ಹೋಗಿಲ್ಲ. ಇಲ್ಲ ನೋಡ್ರಿ, ಗಲೀಜು.
ಇದು 324 ಎಕರೆ ದೊಡ್ಡ ಕೆರೆ.
324 ಕೆರೆಗೆ ಕೋಡಿ ಹೋಗ್ಬೇಕು ಅಂತ ಇಷ್ಟು ಗಲೀಜು. ಅಕಸ್ಮಾತ್ ಅದು ಎಲ್ಲಿ ನೀರೊಳಗೆ ಬಂದ್ರೆ ಎಲ್ಲ ತಿಮ್ರಾತದೆ. ಎಲ್ಲ ಗಲೀಜು ಬಿಟ್ಬಿಡ್ತಾರೆ. ಈ ಅಧಿಕಾರಿಗಳು ಏನೂ ಮಾಡಲ್ಲ. ಸುಮ್ಮನೆ ಅಷ್ಟೇ. ಆವಾಗ ಟೈಮಿಗೆ ಬರ್ತಾರೆ, ಹೋಗ್ತಾರೆ. ಇದಾದ ಕೆರೆ ನೀರು ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದವು.
ನಿಮ್ಮೂರ ಕೆರೆ ಒಂದು 5-6 ವರ್ಷದಿಂದ ಹೋಗ್ತಾನೆ ಐತಲ್ಲ ಕೋಡಿ, ದೊಡ್ಡ ತುಮಕೂರು ಕೆರೆ?
ಹೋಗ್ತಾನೆ ಇದೆ.
ಡೈಲಿ ಪ್ರತಿ ವರ್ಷ?
ಹೋಗ್ತಾನೆ ಇದೆ. ಬೇಸಿಗೆನಾಗ ಒಂದು 2 ಅವರ್ ಇಲ್ಲ ಅಷ್ಟೇ. ಆಮೇಲೆ 24 ಗಂಟೆ ಹೋಗ್ತಾನೆ ಇರೋದೆ.
ಮತ್ತೆ 12 ತಿಂಗಳಲ್ಲಿ ಒಂದು ಏನು 7 ತಿಂಗಳಿಲ್ಲ, ಇನ್ನು 4-5 ತಿಂಗಳು.
3 ತಿಂಗಳು ಅಷ್ಟೇ. 3 ತಿಂಗಳು ಅವಾಗ ಬೇಸಿಗೆ ಬತ್ತಲ್ಲ, ಅವಾಗ ಬರಲ್ಲ, ಆವಾಗ ಹೋಗ್ತಾ ಇರ್ತದೆ.
ಹೋಗ್ತಾ ಇರ್ತೈತೆ.
ಏನು ಇದಕ್ಕೆ ನಮ್ಗೆ ಏನು ಗಲೀಜು, ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಗಲೀಜು ನೋಡ್ರಿ, ಎಲ್ಲ ನೋಡಿ, ಗಲೀಜು ಎಲ್ಲ.
ಎಲ್ಲ ನೀವು ವಾರ್ಡ್ ಮಾಡಿದ್ದೀರಾ, ಮಾಡಿಲ್ಲ?
ಮಾಡಿದ್ದೀವಿ.
ಏನು ಹೇಳ್ತಾರಲ್ಲ?
ಏನ್ ಹೇಳ್ತಾರೆ, ಈಗ ಬಂದೆ ಅವರಿಲ್ಲ, ಇವರಿಲ್ಲ, ಅವ್ರು ಮಾಡ್ತೀವಿ, ಇವ್ರು ಮಾಡ್ತೀವಿ ಅಂತಾರೆ. ಅವಾಗ ಇದ್ರಾಗೆ ಜಾಸ್ತಿ ಒತ್ತಡ ಹಾಕಕ್ ಹೋದ್ರೆ ಟ್ರಾನ್ಸ್ಫರ್ ಮಾಡ್ಸ್ಕೊಂತಾರೆ, ಹೋಗ್ತಾರೆ. ಯಾಕ ಬಿ ದೊಡ್ಡಬಳ್ಳಾಪುರ ತಾಲೂಕ್ ಆಫೀಸೇ ಬೇಡ ಅಂತಾರೆ. ಯಾಕೆ ಬೇಕು ನಮ್ಗೆ?
ಪೊಲ್ಯೂಷನ್ ಮಾಡೋರು ಹಂಗೆ ಮಾಡ್ತಾವ್ರೆ.
ಹಂಗೆ ಮಾಡ್ತಾವ್ರೆ. ನಾವು ಹೋಗಿ ಆ ಬೇರೆಯವ್ರು ಬಂದ್ರೆ, ಏನಪ್ಪ ನಮ್ಗೆ ಇಲ್ಲಿ ಚಾರ್ಜ್ಗೆ ಹಾಕ್ಯವ್ರೆ, ನೋಡ್ತೀನಿ ಎಲ್ಲ ಮಾಡ್ತೀನಿ ಅಂತ ಅವನೊಂದು 5-6 ತಿಂಗಳು ಇರ್ತಾರೆ. 5-6 ತಿಂಗಳಾದ್ಮೇಲೆ ತಿರ್ಗಿ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾರೆ.
ಅದನ್ನ ಸಮಸ್ಯೆ ಅಂತ ಬಗೆಹರಿತಾ ಇಲ್ಲ.
ಸಮಸ್ಯೆ ಬಗೆಹರಿಯಲ್ಲ, ಬಗೆಹರಿಯಲ್ಲ. ಆವಾಗ ತಿರ್ಗಿ ಹಂಗೆ ಏ ಅವ ಹಿಂದ್ಲ ಮುಂದೆಗಡೆ ಇಲ್ಲಿ ಡ್ಯೂಟಿ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅವ್ರಿಗೆ ಫೋನ್ ಹಾಕಿರ್ತಾರೆ. ಏನಪ್ಪ ಈ ದೊಡ್ಡಬಳ್ಳಾಪುರ ಕೆರೆಗೆ ನಾನು ಹಾಕಿದ್ರಲ್ಲ ಹೆಂಗಂದ್ರೆ, ನೀನು ನೋಡಿ ಒಂದು 5-6 ತಿಂಗಳ ಹಂಗೆ ಸಾಧನೆ ಮಾಡಿ ಬೇರೆ ಕಡೆ ಹೋಗ್ಬಿಡು ಅಂತ ಅವರೇ ಅವರೇ ಮಾತಾಡ್ಕೊಂಡು.
ಒಟ್ಟಿನಲ್ಲಿ ಸಮಸ್ಯೆ ಬಗೆಹರಿಸ್ತೀರಾ ಅಧಿಕಾರಿಗಳೇ?
ಬಗೆಹರಿಸ್ತೀರಾ, ನಮ್ಮ ರೈತರೇ ಹಾಳಾಗಿ ಹೋಗೋದು ಅಲ್ವಾ? ನಮ್ಮ ರೈತರು ಸುತ್ತಮುತ್ತ ಪಂಚಾಯತಿಯರು ಅವರು ಇವರೇ ನಮ್ಮ ನೀರು ಕುಡಿದು ಮೈ ಕೈ ತಿಮ್ರಾತ್ಕೊಂಡು ನಾವು ಹೋಗ್ತೀವಿ. ಅಧಿಕಾರಿಗಳು ಯಾರು ಇರಲ್ಲ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ. ಯಾರ ಇರ್ತಾರಾ? ಯಾರು ಇರಲ್ಲ. ಯಾಕೆಂದ್ರೆ ಹೊಚ್ಚ ನೀರು ಅವಾಗ ಇದು ಮಾಡಿದ್ರು. ಅವಾಗ MLAಗಳು ಎಲ್ಲ ಇದು ಮಾಡಿಬಿಟ್ರು, ಬಿಡಿಸ್ಬಿಟ್ರು ತುಮಕೂರು ಕೆರೆಗೆಯಿಂದ. ಅದು ತುಂಬಿತು, ನಮ್ಮ ಕೆರೆಗೆ ಬಂತು, ಹೋಯ್ತು ನಮಗೆ.
ಅಷ್ಟೇ, ಇನ್ನೇನು ಇಲ್ಲ ಸಮಸ್ಯೆ, ಏನು ಬಗೆಹರಿಯಲ್ಲ ಇದು.
ಬಗೆಹರಿಯಲ್ಲ.
ಬಗೆಹರಿಯಲ್ಲ ಇದು. ಆದ್ರೆ ಅಲ್ಲೋಗಿ ತಾಲೂಕು ಆಫೀಸ್ ಇಡೀ ಪಂಚಾಯತಿ ಹೋಗಿ ಕುಂತ್ಕೊಂಡಾಗ ಬಿಡಬಾರ್ದು, ಅಲ್ಲೇ ಅಲ್ಲೇ ಸ್ಟವ್ ಇಕ್ಕಮಕ್ಕು, ಅಲ್ಲೇ ಕುಂತ್ಕೊಂಡಾಗ ಒಂದು ಲೆಕ್ಕಾಚಾರಕ್ಕೆ ಬರ್ಬೋದು.
ಅಂದ್ರೆ ಈಗ ಮುಂದೆ ಮಾಡಿ ಮಾಡಿ ಬೇಜಾರಾಗಿ ಮುಂದೆ ಒಂದು ದೊಡ್ಡ ಮಟ್ಟದ ಹೋರಾಟ ರೂಪಿಸಕ್ಕೆ ರೆಡಿ ಮಾಡ್ತೀರಾ?
ನೋಡಿ, ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಆಗಲ್ಲ ಇದು. ಆತದಾ?
ಆಗಲ್ಲ.
ಒಳಗೂ ಬಿಡಬಾರ್ದು, ಅಲ್ಲೇ ಸ್ಟವ್ ಇಕ್ಬೇಕು. ಪಂಚಾಯತಿ ಪೂರ್ತಿ ಬರ್ಬೇಕು ನಮ್ಮ ಎಲ್ಲಾರು. ಎಲ್ಲಾ ಬೋರ್ಗಳಿಗೂ ಹೋತಾವೆ, ನಮ್ಮ ಪಂಚಾಯತಿನೇ ಅನ್ನೋದಂಗೆ ಏನಿಲ್ಲ.
ಹೌದು.
ಇಲ್ಲಿಂದ ಹರಿದು ನೀರು ಎಲ್ಲಿ ಹೋಗ್ತದೆ ಹೆಸರು.
ಇಲ್ಲ, ಈಗಾಗಲೇ ಟೆಸ್ಟಿಂಗ್ ರಿಪೋರ್ಟ್ ಪ್ರಕಾರ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ, ಮಜವಾಸಳಿ ಗ್ರಾಮ ಪಂಚಾಯತಿ ಎರಡರಲ್ಲೂ ಕೂಡ ನೀರು ಚೆನ್ನಾಗಿಲ್ಲ ಅಂದ್ರೆ ಬಂದೈತೆ.
ನೀರು ಚೆನ್ನಾಗಿಲ್ಲ ಅಂತಾನೆ ಬಂದಿರೋದು. ಅವರೆಲ್ಲ ಬರ್ಬೇಕು. ಬರ್ಲಿಲ್ಲ ಅಂದ್ರೆ ಆತದ? ಈಗ ನಮ್ಮೂರಾಗ ಐದಾರು ಜನಕ್ಕೆ ಕ್ಯಾನ್ಸರ್ ಬಂದೈತೆ. ಏನ್ ಮಾಡ್ತಾರೆ?
ನೀರು ಕುಡ್ದೆ.
ಈ ನೀರು ಕುಡ್ದು ಇನ್ನೇನು ಇಲ್ಲಿ ಅಲ್ಲಿ ಬರೋ ನೀರ್ನಾಗೇನೆ ಅಲ್ಲಿ ನಾವು ಇದು ಮಾಡ್ಕೊಳೋದು, ಸ್ನಾನ ಮಾಡ್ಕೊಳೋದು. ಮಕ್ಕಳು ಕಾಯಿಲೆ, ನೆಗಡಿ, ತಲೆನೋವು ಬರ್ತಾ ಇರ್ತಾರೆ. ಅದೇ ಹೇಳ್ತೀರಾ, ನಿಮ್ದು ಹೋರಾಟ ಹೋರಾಟ ಆಗಿ ಆಗಿ ಇವರೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾರೆ.
ಅದೇ.
ಯಾರು ಕೇಳ್ತೀರಾ ನೀವು?
ಅದೇ ಈಗ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ ಒಂದ್ರಾಗೇನೆ 60,000, 40,000 ಅಂಗಾಂಗ ವೈಫಲ್ಯದಿಂದ ಆಗೈತೆ. ಗೊತ್ತಾ? 60,000, 3 ವರ್ಷದಿಂದ 62,000 ಸಾವಾಗವೆ. ಬರೀ ಬರೀ 62 ಸಾವಿಗೆ 40 ಸಾವು ಅಂಗಾಂಗ ವೈಫಲ್ಯದಿಂದ ಆಗೈತೆ. ಸೊ ಅಂದ್ರೆ ನೀವೇನು ಹೇಳ್ತೀರಾ?
ನಾವೇನು ಹೇಳೋಣಪ್ಪ?
ಹಾಂ, ಕೆರೆ ಬಗ್ಗೆ.
ಆ ಕೆರೆ ಬಗ್ಗೆ ಎಲ್ಲ ಹೇಳಿದ್ದೀನಲ್ಲಪ್ಪ.
ಇವಾಗ ಹೇಳ್ರಿ, ಕೆರೆ ಎಲ್ಲ ಯಾವ ಊರ್ ಕೆರೆ ಕೋಡಿ ಬಿದ್ದಿಲ್ಲ, ನಿಮ್ಮೂರ್ ಕೆರೆ ಹೆಂಗ್ ಕೋಡಿ ಬಿತ್ತು?
ನಮ್ಮೂರ್ ಕೆರೆನಾ? ಬಂತು ಸಮುದ್ರ, ಫ್ಯಾಕ್ಟ್ರಿ ನೀರು, ದೊಡ್ಡಬಳ್ಳಾಪುರ ನೀರು ಎಲ್ಲ ಬಂತು.
ದೊಡ್ಡಬಳ್ಳಾಪುರ ನೀರು ಯಾವ ನೀರು? ದೊಡ್ಡಬಳ್ಳಾಪುರ ಕೆರೆ ನೀರಾ?
ಅಲ್ಲಪ್ಪ, ರಚ್ ನೀರು.
ಯಾವ ರಚ್ಚು?
ಗಲೀಜು ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಇದು ಊರಾಗಳವು.
ಊರಾಗ ಯಾವುದು? ಊರಾಗ ಯಾವ್ದು ಅಂತ ಹೇಳ್ಬೇಕು.
ದೊಡ್ಡಬಳ್ಳಾಪುರ ರಚ್ ನೀರು.
ರೊಚ್ಚ ನೀರು ಅಂದ್ರೆ ಹೆಂಗ ನಾವು ಮನುಷ್ಯ? ಹಾಂ, ಹಂಗೆ ಹೇಳ್ರಿ.
ಟಾಯ್ಲೆಟ್ದು.
ಹಾಂ.
ಟಾಯ್ಲೆಟ್ದು.
ರೊಚ್ಚ ನೀರು, ರೊಚ್ಚ ನೀರು ಅಂದ್ರೆ ಯಾವ ರೊಚ್ಚು ಅಂತ ತಿಳ್ಕೊಬೇಕು, ಹೇಳ್ಬೇಕು. ಏನೈತೆ ಮನುಷ್ಯನ ಮಲ ಮೂತ್ರ ಹುಚ್ಚ ಎಲ್ಲಿ ಬತ್ತೈತೆ ಅಂತ ಹೇಳ್ಬೇಕು. ಹಾಂ.
ಇವಾಗ ಇಲ್ಲಿಂದ ಹರಿತದೆ ನೀರು, ಸುತ್ತು ಬರ್ತದೆ ನೀರು ಬೋರ್ಗಳಾಗ ಎಲ್ಲ ಬಂದು ತಾಲೂಕು ಆಫೀಸ್ ಬಿಡಬಾರ್ದು. ಒಂದು ವಾರ ಆಗಿರ್ಲಿ, ಒಂದು ಬೇಕಾದ್ರೆ ದೊಡ್ಡ ಅಭಿಮಾನಿಗಳು ನಿಂತ್ಕೊಂಡಾಗ ಒಂದು 10 ಮೂಟೆ ಅಕ್ಕಿ ತಂದು ಹಾಕ್ತಾರೆ, ಅಲ್ಲೇ ಬೇಸ್ಕೊಂಡು ತಿನ್ನೋದು, ಮಲಗೋದು, ಬಿಡಬಾರ್ದು.
ಅಂತ ಹೋರಾಟ ರೂಪಿಸೋಣ.
ಹಾ, ಮಾಡ್ರಿ.
ಖಂಡಿತ.
ಖಂಡಿತ ಬರ್ಲಿ ಬಿಡ್ರಿ.
ಊರಿಂದ ಎಲ್ಲ ಎಲ್ಲ ಜನ ಬರ್ತಿ. ಹಾಂ.
ಟಮಾಟ ರಸ ಇರ್ಲಿ, ಅಲ್ಲೇ ಕುಂತಿರ್ಬೇಕು. ಒಳಗೂ ಬಿಡ್ಬಾರ್ದು, ಈಚೆಗೂ ಬಿಡ್ಕು ಬಾಗ್ಲು ಹಾಕ್ಬೇಕು, ಕುಂತಿರ್ಬೇಕು.
ಬಿಡ್ಬಾರ್ದು, ಬಾಗ್ಲಾಕ್ಬೇಕು. ಹಾಂ, ಅಂತ ಹೋರಾಟ ರೂಪಿಸೋಣ.
ರೂಪ್ಸನ.
ಅಂತ ಹೋರಾಟ ರೂಪಿಸ್ಬೇಕು ಅಂದ್ರೆ ಸಾವಿರಾರು ಜನ ಬರಬೇಕು.
ಬರ್ಬೇಕು.
ಮಿನಿಮಮ್ 1000 ಜನ ಇರಬೇಕು.
ಅಲ್ಲದೆ ಅವ್ರು ಬರ್ಲಿಲ್ಲ ಅಂದ್ರೆ ಮೋಡಾತ್ಮರು, ನಮ್ಮ ರೈತರು ಬರ್ಲಿಲ್ಲ ಅಂದ್ರೆ. ಯಾಕೆಂದ್ರೆ ನಮ್ಮ ರೈತರು ಬರ್ಲಿಲ್ಲ ಅಂದ್ರೆ ಮೋಡಾತ್ಮರು ಅವರು.
ಹೌದು.
ಏನ್ಕೋ ಬರ್ಲಿಲ್ಲ ಅಂದ್ರೆ ನೀರೇ ಕುಡ್ದು ಮಕ್ಳು ಕಾಯಿಲ, ಜ್ವರ ಎಲ್ಲ ಹೋಗ್ತಾರೆ. ಅವ್ರು ಹೋದಾರೆ ಅಧಿಕಾರಿಗಳು ಏನು 6 ತಿಂಗಳು ಇರ್ತಾರೆ, 6 ತಿಂಗಳು ಟ್ರಾನ್ಸ್ಫರ್ ಮಾಡ್ಕೊಂಡು.
ಅಲ್ಲ, ಅವ್ರು ಇರ್ತಾರೆ, ಹೋಗ್ತಾರೆ, ಇಲ್ಲಿರೋ
ಇರಲ್ಲ, ಯಾರು ಇರಲ್ಲ, 6 ತಿಂಗಳ ಮೇಲೆ ಹೋಗ ಇರಲ್ಲ ಅವ್ರು.
ಹುಡ್ದಾಗಿಂದ ಸಾಯೋರು ನಾವಲ್ಲ ಇಲ್ಲಿರೋರು.
ಅವ್ರು ಹೋಗ್ತಾರೆ, ಏನು ಮಾಡ್ತಾರೆ? ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಸ್ಕೊಂತ ಇರ್ತಾರೆ. ಇಲ್ಲಿ ಒತ್ತಡ ಆದಾಗ ಓದ್ತಾ ಇರ್ತಾರೆ ಅವ್ರು. ಅವಾಗ ನಾವು ಹೋಗಕ್ಕಾಗ್ತದ ಊರು ಬಿಟ್ಟು?
ನಾವು
ಎಲ್ಲೋಗೋಣ ನಾವು?
ಎಲ್ಲೋ ಹೋಗೋದು? ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಸಾಯ್ಬೇಕು.
ಸಾಯ್ಲಿ.
ಸಾಯ್ಬೇಕು ಅಷ್ಟೇ ಈಗ.
ಇಲ್ಲೇ ಇರ್ಬೇಕು ನಾವು.
ಹಾಂ.
ನಾವು ಹೋಗಕ್ಕಾಗಲ್ಲ.
ಹಿಂಗೆ ಆದ್ರೆ ಮುಂದಿನ ಮಕ್ಳ ಭವಿಷ್ಯ ಹಂಗೆ?
ಹಂಗೆ 50 ವರ್ಷ ಬರೋ 40 ವರ್ಷಕ್ಕೆ ಎಗರೋತಾರೆ.
ಎಗರೋತಾನೆ.
ಎಗರೋತಾರೆ.
ಬದುಕು ಬಾಳ್ಬೇಕಾದ್ರೆ.
ನಾವೇನೋ ಗಟ್ಟಿ ರಾಗಿ ಮುದ್ದೆ ಉಂಡು ಗಟ್ಟಿ ಇರೋದಕ್ಕೆ ಹಂಗೆ ತಡ್ಕೊಂಡ್ ನೀರು ಕುಡ್ದು ಅವಾಗ ನಾವು ನಮ್ಮ ಮಕ್ಳು ಇಲ್ಲ.
ಒಳ್ಳೆ ನೀರು ಕುಡ್ದು. ಒಳ್ಳೆ ಬಾವಿ ನೀರು ಕುಡ್ದು.
ಕೆರೆಯಾಗ ನೀರು ಕುಡ್ದು ಗದ್ದೆಗಳು ಉಳೋವಾಗ.
ಗದ್ದೆಗಳು ನೀರು ಕುಡ್ದಿದ್ದೀವಿ, ಗಟ್ಟಿಗಿದ್ದೀವಿ.
ಕಾಲೇದ ಬರೋ ನೀರು ಕುಡ್ದು ರೊಟ್ಟಿ ತಿಂದು ಕಾಲ ಹಾಕಿದ್ವಿ.
ಕಾಲ ಹಾಕಿದ್ದೀವಿ. ಈಗ ನಮ್ಮ ಮಕ್ಕಳು, ನಮ್ಮ ಮಕ್ಕಳು 50 ವರ್ಷ ಬರೋ 30 ಇರಲ್ಲ ಈ ನೀರು ಕುಡ್ದು. ಸ್ನಾನ ಮಾಡಿದ್ರೆ ಎಲ್ಲ ಮೈಕೆಲ್ಲ ತಿಮ್ರಾತದೆ ಅಂತಾರೆ. ಇನ್ನೆಲ್ಲ ಏನು ಮಾಡೋಣ ನಾವು? ಎಲ್ಲಿಂದ ತರಕಾಗ್ತದೆ?
ಹೌದು.
ಅದೇನು ಮಾಡೋದು? ಕಾಲ ಬಂದಂಗೆ ಅದೇ ಹೇಳ್ಬೇಕು, ಸ್ಟ್ರೈಕ್ ಮಾಡಬೇಕು, ಕುಂತ್ಕೊಬೇಕು, ತಾಲೂಕು ಆಫೀಸಿಗೆ ಬರಲಿ ಜನ, ಕುಂತ್ಕೊಬೇಕು.
ನಾವು ನಮ್ಮ ಕೇಳೋದೇನು ಅಂದರೆ, ಈಗ ಏನು ದೊಡ್ಡಬಳ್ಳಾಪುರ ಮನುಷ್ಯನ ಮಲಮೂತ್ರ ನೀರು ಬಿಡ್ತಾವ್ರೆ, ಅದನ್ನ ಶುದ್ಧಿ ಮಾಡಿಬಿಡ್ಲಿ ಅಂತ ನಮ್ಮ ಇದು.
ಶುದ್ಧಿ ಮಾಡಲಿ.
ಹಾಂ, ಅದಕ್ಕೆ ಹಿಂದೆ ಒಂದ್ಸರಿ 50 ಕೋಟಿ ಆಗಿತ್ತು. ಈ ಬೇವರ್ಸಿ ಸರ್ಕಾರ ದುಡ್ಡಿಲ್ಲ ಅಂತ ಮುಂದಕ್ಕೆ ಹಾಕವ್ರೆ. ಮನುಷ್ಯನ ಪ್ರಾಣಿಗಳಿಗಿಂತ ಇವತ್ತು ಮನುಷ್ಯಂಗೆ ದುಡ್ಡು ಹೆಚ್ಚಾಗ್ಬಿಟ್ಟೈತೆ ಸರ್ಕಾರಗಳಿಗೆ. ಹಾಂ.
ದುಡ್ಡು ಮುಖ್ಯ ಆಯ್ತು.
ಅಲ್ಲ, ದುಡ್ಡು ಮುಖ್ಯನಾ?
ಹಂಗಾಗ್ಬಿಟ್ಟೈತೆ, ಏನು ಮಾಡೋಣ?
ಏನೂ ಮಾಡಲ್ಲ ಇವರು. ಮಾಡಲ್ಲ. ಏನಿದ್ರು ನಾವು ರೈತರು, ರೈತರೇ ಅಂತಲ್ಲ, ಎಲ್ಲಾರು ಅಷ್ಟೇ.
ಟೋಟಲ್ ಜನ ಎದ್ದೇಳ್ಬೇಕು.
ಜನ ಬಿಟ್ಟರೆ
ಎರಡು ಪಂಚಾಯತಿ ಜನ ಎದ್ದೇಳ್ಬೇಕು.
ಬಿಡಬಾರ್ದು, ಇದಕ್ಕೂ ಬಿಡಬಾರ್ದು.
ಯಾಕಂದ್ರೆ ಹಿಂದೆ 50 ಕೋಟಿ ಸ್ಯಾಂಕ್ಷನ್ ಯಾವ ಉಪವಾಸ ಸತ್ಯಾಗ್ರಹ ಮಾಡಿದ್ವಲ್ಲ, ಆ ಉಪವಾಸ ಸತ್ಯಾಗ್ರಹ ಮಾಡಿದಾಗ ದುಡ್ಡು ಕೊಡೋಕ್ಕೆಲ್ಲ ಹಾಗೆ ಹೋಯ್ತು ಅಂದ್ರು ಅವಾಗ DC Shivashankar.
ಹಾಗೆ ಹೋಯ್ತು.
ಇನ್ನೇನು ಈ 4 ತಿಂಗಳಲ್ಲಿ ನಿಮ್ಗೆ ಯಾಕೆ ನಾವು ಶುದ್ಧೀಕರಣ ಘಟಕ ಆದಿದೆ ಅಂದ್ರು. 4 ವರ್ಷ ಆತ ಬಂತು.
ಇದೇ ಜಾಗದಾಗ ಹೇಳಿದ್ರಲ್ಲ.
ಹ್ಞೂ, ಇದೇ ಜಾಗದಾಗ ಹೇಳಿದ್ರು.
ಇದೇ ಜಾಗದಾಗ ಹೇಳಿದ್ರು.
ಹೌದು.
ಎಲ್ಲವ್ರು ಅವರು?
ಇಲ್ಲೂ ಹೇಳಿದ್ರು, ತಾಲೂಕು ಆಫೀಸರ್ ಹೇಳಿದ್ರು.
ಹೋದ್ರು, ಬೇರೆ ಕಡೆ ಹೋಗಿರ್ತಾರೆ.
ಅಧಿಕಾರಿ ಇಲ್ಲಿ ಇಲ್ದಿರೆ 300, ಮುಂದೆ ಅಲ್ದಿರೆ ಅದು 300.
ಮುಂದೂರು ಅವ್ರು.
ಅದು ಇಲ್ಲಿ ಇರೋರು ಯಾರು? ನಾವೇ.
ನಾವೇ ಇರೋದು. ನಾವು ಒತ್ತಡ ಹಾಕಿದಾಗ, ಜಾಸ್ತಿ ಟೈಟ್ ಆದಾಗ ಟ್ರಾನ್ಸ್ಫರ್ ಮಾಡ್ಸ್ಕೊಂತಾರೆ ಬೇರೆ ಕಡೆ.
ನಾವು ಕುಡಿಯೋ ನೀರೇ ವಿಷ ಆಗೈತೆ.
ವಿಷ ಆಗಿದೆ.
ಇದೊಂದು ರೆಡಿ ಮಾಡಲ್ಲ ಅಂದ್ರೆ ಹೆಂಗೆ?
ಹೆಂಗೆ ನಾವು ಬದುಕೋದು ಇಲ್ಲಿ? ಯಾವ್ದಕ್ಕ ಒಂದು ದಾರಿ ತರ್ಬೇಕಲ್ಲ. ತರ್ಲಿಲ್ಲ ಅಂದ್ರೆ ಆತದ? ಅಂದ್ರೆ ಬಿಡಬಾರ್ದು.
ಹೌದು.
ನಾವು ಜನ ಸೇರ್ಬೇಕ್ರಿ ನಾವು.
ಸೇರ್ಬೇಕು. ಒಬ್ರು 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 ಏ ಬಿಡು, ಅವ್ರು ಮಾತಾಡ್ತಾರೆ, ನಾವೇನ್ ಕೇಳೋಣ ಅನ್ಬಾರ್ದು.
ಅನ್ಬಾರ್ದು.
ಸೇರ್ಬೇಕು, ನುಗ್ಗಿ ಹೋರಾಟ ಮಾಡಿದ್ರೆ.
ಶಾಂತಿಯುತವಾಗಿ ಹೋರಾಟ ಮಾಡಬೇಕು.
ಶಾಂತಿ, ಗಲಾಟೆ ಮಾಡ್ಕೊಂಬಾರ್ದು, ಬಿಡಬಾರ್ದು.
ಹೌದು.
ಈಗ ಹಾಕ್ಬೇಕು, ಪಂಚಾಯತ್ ತಾಲೂಕು ಆಫೀಸ್ಗೆ ಕುಂತ್ಕೋಬೇಕು.
ಕುಂತ್ಕೋಬೇಕು.
ಆವಾಗ ನಾವು ಬರ್ತಾರೆ, ಬರ್ಲಿ ಬಿಡು, ಸಿದ್ದರಾಮಯ್ಯನೇ ಬರ್ಲಿ ಬಿಡು.
ಹೌದು.
ಹಾ?
ಮುಂದೆ ಹಂಗೆ ಒಂದು ಗಟ್ಟಿ ಹೋರಾಟ ರೂಪಿಸೋಣ, ನೋಡೋಣ.
ಮಾಡೋಣ ಬಿಡ್ರಿ.
ಈಗೇನು
ಮಾಡ್ರಿ, ಈ ನೀರು ಓದ್ತಿದ್ದಂಗೆ ರಸ್ತೆ.
ಈಗ ನಮ್ಮ ದೊಡ್ಡಬಳ್ಳಾಪುರ ಶಾಸಕರು ಏನು ಮಾಡೋಕ್ಕಾಗಲ್ಲ. ಆತದ ಅವರಿಂದ ಆಗಲ್ಲ. ಯಾಕೆಂತ ಹೇಳ್ರಿ, ಅವ್ರಿಗೆ ಅಧಿಕಾರ ಅಲ್ಲಿ ಇಲ್ಲ. ಅಧಿಕಾರ ಸಿದ್ದರಾಮಯ್ಯ ಆರ್ಡರ್ ಮಾಡಿದ್ರೆ ತಾನೆ? ಆ?
ಹಾಂ.
ಸಿದ್ದರಾಮಯ್ಯನ ಆರ್ಡರ್ ಮಾಡೋದು ತಾನೆ?
ಹಾಂ.
ಇದು ನಮ್ಮ ಶಾಸಕರು ಮಾಡೋದು.
ಹಾಂ.
ಪಾಪ ಅವ್ರು ಎಷ್ಟಂತ ಓಡಾಡ್ತಾರೆ.
ಹಾಂ, ಶಾಸಕರು ಕೆಲಸ ಮಾಡ್ತಾವ್ರಾ?
ಕೆಲಸ ಮಾಡ್ತಾರೆ ಪಾಪ.
ಹಾಂ.
ಆದ್ರೆ ಅಲ್ಲಿಂದ ಬಿಲ್ ಕಳಿಸ್ಬೇಕಲ್ಲ.
ಹಾಂ.
ಬಿಲ್ ಕಳಿಸಿದ್ರೆ ಏನ್ ಮಾಡ್ತಾರೆ ಅವರು?
ಹಾಂ.
ಅಲ್ವಾ?
ನೀವು
ಬಿಲ್ಗಳು ಕೊಟ್ಟು "ಏ, ಮಾಡಪ್ಪ ನಿಮ್ ದೊಡ್ಡಬಳ್ಳಾಪುರ ತಾಲೂಕೆ." ನಮ್ ದೊಡ್ಡಬಳ್ಳಾಪುರ ತಾಲೂಕು ಕಳ್ಸೋದೇ ಇಲ್ಲ ದುಡ್ಡು.
ಹಾಂ.
ಇನ್ನೇನಂತ ಮಾಡ್ಯಾರು?
ಮತ್ತೆ ಏನು ಮಾಡೋಣ ಈಗ?
ಅದೇ ದಂಡಿ ಕುತ್ಕೊಂತಾರೆ.
ಧರಣಿ ಮಾಡೋಣ. ಹ್ಞೂ.
ಏನ್ ಮಾಡ್ತಾರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು? ಏನಣ್ಣ ಮಾಡ್ತಾರೆ? ಅವ್ರು ದುಡ್ಡು ಬಂದ್ರೆ ತಾನೆ ಅವ್ರು ಮಾಡೋದು.
ಹಾಂ, ಈಗ ಶಾಸಕರನ್ನೇ ಧರಣಿ ಕೂರ್ಬೇಕು ನಮ್ಮ ಪರವಾಗಿ ವಿಧಾನಸೌಧಕ್ಕೆ.
ಅವ್ರು ಸಪೋರ್ಟ್ ಕೊಡ್ಬೇಕು ನಮ್ಗೆ.
ಅದೇ.
ಅವ್ರು ಕೊಡ್ಬೇಕು.
ಶಾಸಕರನ್ನೇ ಹೋಗಿ ನಮ್ಮ ಪರವಾಗಿ ಕುಂದ್ರಲ್ಲಿ ಬಿಡಿ. ಇದ್ರಾಗೆ ನಾವು ಆಯ್ಕೆ ಮಾಡಿರೋದು ಹೆಂಗೆ?
ನಾವು ಆಯ್ಕೆ ಮಾಡಿದೀವಲ್ಲ.
ಹಾಂ, ಹೋಗಿ ಕುಂದ್ರಲ್ಲಿ ನಮ್ಮ ಪರವಾಗಿ.
ಅದೇನ್ ತಪ್ಪೇನಿಲ್ಲ.
ಹಾಂ.
ಕುಂತ್ಕೊಂತಾರೆ.
ಮಾಡ್ಬೇಕು ಅವರು.
ರೈತ್ರ ಬಗ್ಗೆ ಓಡಾಡಿ ಕುಂತ್ಕೊಂತಾರೆ.
ಈಗ ವಿಧಾನಸೌಧ ಎರಡು ಬಾರಿ ಕೇಳೋರಲ್ಲ.
ಕುಂತ್ಕೊಂತಾರಣ್ಣ.
ಕೇಳೋರಲ್ಲನಪ್ಪ ವಿಧಾನಸೌಧ ಎರಡು ಬಾರಿ.
ಕುಂತ್ಕೊಂತಾರೆ.
ಹಾಂ, ಕೇಳಿದ್ರು ನಮ್ಮ ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಕುಂದ್ಕೊಳ್ಳಿ.
ಕುಂತ್ಕೊಂಡ್ಲಿ.
ಈಗ ಪಕ್ಷದ ಮಾತಾಡೋದು ಬೇಡ.
ಪಕ್ಷ ಬೇಡ ಅದು.
ಬೇಡ, ನಮ್ಗೆ ಇಲ್ಲಿ ಎಲ್ಲ ಪಕ್ಷದವ್ರು ಇದ್ದೀವಿ, ಎಲ್ಲ ಸಂಘಟನೆ ಇದ್ದೀವಿ, ನಾವು ಕೇಳ್ತಾ ಇರೋದು.
ನಿಂದೊಂದು ಪಕ್ಷ, ನಮ್ದೊಂದು ಪಕ್ಷ.
ಹಾಂ.
ಅಂದ್ರೆ ಪಕ್ಷ ಬೇಡ, ಅದು ನಮ್ಮ ಊರಿಗೆ ಒಳ್ಳೇದು.
ಊರಾಗಬೇಕು. ಇವಾಗ ಅಧಿಕಾರ ಶಾಸಕರಿಗೈತೆ. ಶಾಸಕರು ವಿಧಾನಸೌಧದಲ್ಲಿ ಧರಣಿ ಮಾಡಿ ನಾವು ಅವ್ರ ಪರವಾಗಿ ನಾವು ಮಾಡೋಣ, ಸ್ಟಾರ್ಟ್ ಮಾಡೋಣ.
ಕುಂತ್ಕೊಳ್ಳೋಣ, ಅವರು ಕುಂತ್ಕೊಂಡ್ಲಿ.
ಪಕ್ಷ ಬಿಟ್ಟು, ಭೇದ ಭಾವ ಬಿಟ್ಟು ಮಾಡೋಣ.
ಇವತ್ತು ನಾವು ಒಳ್ಳೇದು ಶಾಸಕರು ಅಂತ ನಾವು ಒಳ್ಳೇದು ಆಯ್ಕೊಂಡು ಮಡಿಕೊಂಡಿರೋದು ತಾನೆ ನಾವು?
ಹೌದು.
ಆಯ್ಕೊಂಡು ಮಡಿಕೊಂಡಿರೋದು ತಾನೆ?
ಹೌದು.
ಮತ್ತೆ?
ನಮ್ಮ PDO ಬರ್ತಾರೆ, PDO ಮಾತಾಡ್ಸಂದಿರಿ, ಅಡ್ಡಾಕಿ ಹೇಳ್ತೀನಿ. ಏನು ಹೇಳ್ತಾರೆ ಕೇಳೋಣ, ನಮ್ಮ ಏನು ಕೆಲಸ ಮಾಡೋರು ಕೇಳೋಣ.
ಅವ್ರು ಇಲ್ಲೇನಾ?
<laughs> ಇಲ್ಲೇ ಅವ್ರು.
ಅವ್ರು ಏನ್ ಮಾತಾಡ್ತಾರೆ ಪಾಪ.
ಮೇಡಮ್ ಅವರೇ, ಒಂದು ನಿಮಿಷ. ಮೇಡಮ್, ಬಾಗಿನ ಅರ್ಪಿಸ್ತೀರಾ? ಮೇಡಮ್, ಕೆರೆ ಬನ್ನಿ, ನಿಲ್ಸಿ ನಿಲ್ಸಿ ಸ್ವಲ್ಪ. ಅಲ್ಲ, ಕೆರೆ ಕೋಡಿ ಬಾಗಿನ ಅರ್ಪಿಸಿ ಬನ್ನಿ. ಅಧಿಕಾರಿಗಳು ಬರ್ರಿ, ಯಾಕೆ ಬರ್ರಿ ಮೇಡಮ್. ನಮ್ಮ ಕೆರೆ ಬಗ್ಗೆ ಮಾತಾಡೋಕೆ ಅಧಿಕಾರಿಗಳು ರಾಜಕಾರಣಿ ಬರೋದಿಲ್ಲ ಅಂತಾರಲ್ಲಪ್ಪ.
ಬರಲ್ಲ.
ಹಾಂ? ಎಲ್ಲ ಒಂದು ನಿಮಿಷ ನಿಂತು ಮಾತಾಡ್ರಿ ಅಂದ್ರೆ ಹೋದ ಸೀದಾ.
ಏನ್ ಮಾತಾಡ್ತಾರೆ ಅವ್ರು?
ಹಾಂ.
ಅವ್ರು ಮಾತಾಡಕ್ ಆಗಲ್ಲ.
ನೀ ಕೆರೆ ಬಗ್ಗೆ ಏನು ಹೇಳ್ತೀರಣ್ಣ? ನೀರು ಕೆರೆ ಬಗ್ಗೆ ಏನು ಹೇಳ್ತೀರಾ?
ಅಯ್ಯೋ, ನಾನು ಕೇಳ್ತೀವಲ್ಲ, ಹೋಗ.
ನೀನು ಕೇಳ್ತಾರ?
ಮಾತ್ರ ನಾನು ಕೇಳ್ತೀವಲ್ಲ ಅದು.
ಆಯ್ತು.
ಹ್ಞೂ, ಸರಿ.
ಹಾಕ್ಲಿ, ಬರ್ಲಿ.
ಊಟ ಆಯ್ತಲ್ಲ.